ನಮ್ಮ ದುನ್ಮಲ್ಗೆ ಗಿಡ ನೈಟ್ ವ್ಯೂ.
ಹಲೋ ಫ್ರೆಂಡ್ಸ್, ಈಗ ನಾವು ಊಟ ಮಾಡ ಮಾಡ್ತಿದ್ದೀವಿ.
ಅಲ್ತು ನಿಂಗೆ ಕ್ಯಾಚ್ ಹಿಡಿಯಕ್ ಬರತ್ತಾ? ಬೆಳಗಿನ ಆಟ ಆಡಿ ಸುಸ್ತಾಯ್ತು ಅಂತೇಳಿ ಹಾಲು ಕುಡಿತಿದ್ದೀರಾ? ಚೆನ್ನಾಗಿ ಉರಿತಾ ಇದೆ. ಈ ಬಿಸಿಲಲ್ಲಿ ಸುಸ್ತಾಯ್ತು, ಅದಕ್ಕೆ ಕಬ್ಬಿನಲ್ಲಿ ಕುಡಿಯಕ್ಕೆ ಬಂದಿದ್ದೀವಿ. ನಾನಿವಾಗ ಯೂಟ್ಯೂಬಿಗೆ ವಿಡಿಯೋ ಮಾಡಕ್ ಬಂದಿಲ್ಲ, ವಿಡಿಯೋ ಮಾಡಿ ನಾನೀಗ ತೋರ್ಸಕ್ ಬಂದಿದ್ದೀನಿ ಮಣ್ಣಲ್ಲಿ ಆಡ್ತಾ ಇದ್ದಾರೆ ಅಂತ. ಎಷ್ಟು ಚೆನ್ನಾಗಿ ಅರಳಿದೆ ದುಂಡು ಮಲ್ಗೆ. ಅನಂತ ಪದ್ಮನಾಭ ಆಗಿದ್ದಾರೆ ನೋಡ್ರಿ ನಮ್ಮ ಅಜ್ಜಿ ಇಲ್ಲಿ. Hi guys, welcome back to my new vlog. ಇವತ್ತಿನ ವ್ಲಾಗ್ ನಾನು ನೈಟಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಈ ವಿಡಿಯೋ ಮತ್ತೆ ನನಗೆ ಬೆಳಗ್ಗೆ ಮಾಡೋಕ್ಕೆ ಸಿಗಲ್ಲ. ಅಜ್ಜಿ ಬೆಳಗ್ಗೆ ಬೇಗ ಎದ್ಬಿಟ್ಟು ಈ ಅರಳಿರೋ ಹೂವು ಎಲ್ಲ ತೆಗೆದ್ಬಿಡ್ತಾರೆ. ಸೊ ಈಗ ಜಸ್ಟು ಊಟ ಮುಗಿಸ್ಕೊಂಡು ವಾಕಿಂಗ್ ಆಚೆ ಬಂದೆ. ಸೊ ಹಾಗಾಗಿ ನನ್ನ ಕಣ್ಣಿಗೆ ಬಿತ್ತು ನೋಡಿ ಎಷ್ಟು ಚೆನ್ನಾಗಿ ಹೂವೆಲ್ಲ ಅರಳಿದೆ. ಇದು ನ್ಯಾಚುರಲ್ ಆಗಿ ಅರಳಿರೋ ಹೂವು. ಬೆಳಗ್ಗೆ ಅಷ್ಟೊತ್ತಿಗೆ ಅಜ್ಜಿ ಇದೆಯಲ್ಲ ಇದನ್ನೆಲ್ಲ ತೆಗೆದ್ಬಿಡ್ತಾರೆ. ಸೊ ಯೂಶ್ವಲಿ ಮೊಗ್ಗನ್ನೇ ತೆಗೆದಿಡ್ತಾರೆ, ಬಟ್ ಇವತ್ತು ಯಾಕೋ ಬಿಟ್ಟಿದ್ದಾರೆ ನೋಡಿ. ನಾನು ಹೇಳಿದ್ನಲ್ಲ ನಿನ್ನೆನೆ ನೈಟ್ ಅದು ಅರಳಿದ್ದು ಹೂವು ವಿಡಿಯೋ ಮಾಡಿದೆ ಅಂಥೇಳಿ ರಾತ್ರಿ ಹತ್ತು ಗಂಟೆಗೆ. ಬೆಳಗ್ಗೆನೇ ಅಜ್ಜಿ ಬೇಗ ಎದ್ಬಿಡ್ತಾರೆ, ಎಲ್ಲ ಅರಳಿದ ಹೂವೆಲ್ಲ ಕಿತ್ಬಿಡ್ತಾರೆ. ಬಟ್ ಅದು ಇದ್ದಾಗ ನೋಡೋಕೆ ಚಂದ ಗಿಡದಲ್ಲಿ. ಸೊ ಹಾಗಾಗಿ ನೈಟ್ ವ್ಯೂವಲ್ಲೇ ಟಾರ್ಚ್ ಆನ್ ಮಾಡಿ ವಿಡಿಯೋ ತೆಗೆದೆ. ಈಗ ಮತ್ತೆ ನೀರೇನು ಬಿಡ್ತಾ ಇಲ್ಲ ಎರಡು ದಿನದಿಂದ, ಏನಕ್ಕಂತಂದರೆ ಮಳೆನೇ ಸಂಪಿದೆ ಗಿಡಕ್ಕೆ. ಸೊ ಹಾಗಾಗಿ ನೀರೇನು ಬಿಡ್ತಾ ಇಲ್ಲ. ನೋಡೋಣ, ಮಳೆ ಏನಾದರೂ ಒಂದೆರಡು ದಿನ ಮಳೆ ಬರಲಿಲ್ಲ ಅಂತಂದರೆ ಅವಾಗ ಬಿಟ್ಟರೆ ಆಗುತ್ತೆ. ಬೆಳ ಬೆಳಗ್ಗೆನೆ ಅಲ್ತು ವಿಹಾನ್ ಏನು ಮಾಡ್ತಾ ಇದ್ದಾರೆ ನೋಡೋಣ ಬನ್ನಿ. ಇದೇನಿದು? ಇದೇನಿದು?
ಸೊಪ್ಪು.
ಹ್ಞೂ, ಅದು
ಹ್ಯಾಪಿ ಬರ್ತ್ಡೇ.
ಯಾರಿದ್ದು ಹ್ಯಾಪಿ ಬರ್ಡೇ? ವಿಹಾನ್ ಹ್ಯಾಪಿ ಬರ್ಡೇನಾ? ಅದಕ್ಕೆ ಕೇಕ್ ಮಾಡ್ತಾ ಇದೀಯಾ? ಎಲ್ಲಿ ಏನು ಮಾಡಬೇಕು?
ಸ್ವಲ್ಪ ಮೈದಾ ಹಾಕ್ಬೇಕು.
ಹ್ಞೂ.
ಆಮೇಲೆ ಸ್ವಲ್ಪ ಎಗ್ ಹಾಕ್ಬೇಕು.
ಹ್ಞೂ.
ಆಮೇಲೆ ಸ್ವಲ್ಪ ಮಿಕ್ಸ್ ಮಾಡಬೇಕು.
ವಿಹಾನ್ ಕೈಯಲ್ಲಿ ಏನದು? ವಿಹಾನ್ ಕೈಯಲ್ಲಿ ನಿನ್ ಕೈ ತೋರ್ಸು.
ನೀರು. ಇದು
ಅದಲ್ಲ, ಮೆಹಂದಿ. ಯಾವ ಯಾರು ಬಿಡಿಸಿದ್ದು?
ಚಿಕ್ಕಿ.
ಎಲ್ಲಿ ತೋರ್ಸು? ಡಿಸೈನ್ ಬಹಳ ಚೆನ್ನಾಗಿದೆ. ಏನಿದು?
ನಂದು ನೋಡ.
ನವಿಲು. ಅಲ್ತುಗೂ ಚೆನ್ನಾಗಿ ಬಂದಿದೆ ಮೆಹಂದಿ.
ನನಗೆ ಎರಡು
ನೋಡ್ರಿ, ಬೆಳಗ್ಗೆನೆ ಎದ್ದು ಇಬ್ರು ಆಟ ಆಡ್ತಾ ಇದ್ದಾರೆ.
ಹಲೋ ಫ್ರೆಂಡ್ಸ್, ಈಗ ನಾವು ಊಟ ಮಾಡ ಮಾಡ್ತಿದ್ದೀವಿ ನೋಡಿ ಫ್ರೆಂಡ್ಸ್.
ಏನ್ ಮಾಡ್ತಿದ್ದೀರಾ ಬೆಳ್ ಬೆಳಗ್ಗೆನೆ? ಏನ್ ತಿಂಡಿ?
ಊಟ ಮಾಡ್ತೀವಿ.
ಅಡ್ಗೆ ಮಾಡ್ತಾ ಇದ್ದೀರಾ?
ಹಾ, ಅಡುಗೆ ಮಾಡ್ತಿದ್ದೀವಿ.
ಏನ್ ಸ್ಪೆಷಲ್?
ಸೊಪ್ಪು.
ನುಗ್ಗೆ ಸೊಪ್ಪಿನ ಸಾರು ಮಾಡ್ತಾ ಇದ್ದೀರಾ?
ಹ್ಮ್
ಅಲ್ತು ಏನ್ ಮಾಡ್ತಾ ಇದ್ದಾಳೆ?
ನಿಮಗೆ ಯಾರು ಕೊಟ್ಟಿಲ್ಲ.
ಏ, ಅವಳಿಗೊಂದ್ ಸ್ವಲ್ಪ ಸೊಪ್ಪು ಕೊಡಪ್ಪಿ.
ಅವ್ರ ಹತ್ರ ಇದೆ, ಅಲ್ಲಿ ತುಂಬಾ ಇದೆ ಅವ್ರ ಹತ್ರ.
ಹ್ಮ್ ಹ್ಮ್ ಸರಿ, ಬೇಗ ಬೇಗ ಅಡುಗೆ ಮಾಡ್ರಿ ನೋಡೋಣ, ಏನ್ ಮಾಡ್ತೀರಾ ನೋಡ್ತೀನಿ.
ನನ್ನ ಹತ್ರ ತಡೀರಿ, ಅವ್ರು ಹೋದ್ರೆ ಅವಲ್ಲ. ಅದಕ್ಕೆ ನಾನು ಜಲ್ದಿ ಜಲ್ದಿ ಒಂದು ಒಂದು ಸೊಪ್ಪು ತಗೊಂಡು ಹಿಂಗೆ ಕಟ್ ಮಾಡಿ ಹಿಡಿದಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಆಗಲ್ಲ ಅಂತ ಹಿಂಗೆ ಹಿಡ್ದೀನಿ. ಮಿಸ್ ಆಗನು ದೊಡ್ಡ ತರಬಾರ್ದು ಫ್ರೆಂಡ್ಸ್. ಅದಕ್ಕೆ ಅವಳು ಇನ್ನೂ ಹಂಗೆ ಇದ್ದಾಳೆ ಅಲ್ಲಿ, ಇನ್ನೂ ಹಂಗೆ. अब्बा,
हाँ, बोल बा।
मुझे रात को मैं पेशाब करने शाम को कुत्ता को बुलडा खा लिया था।
हम्म। किसका बोल?
मेरा।
ತೂ ಕ್ಯಾ ಕರಿಯಾ ಕುತ್ತಾಕು ಖಾಬ್ ಮೇ ತೂ ಕ್ಯಾ ಕರಿಯಾ ಕುತ್ತಾಕು?
हाँ।
खा लिया तो एक मुंडी खा लिया, पेट एक खा लिया, पाँव एक ही बचाया।
ಎದ್ರಕೊಂಡ್ಬಿಟ್ಟೇನಪ್ಪಿ ಅವನು.
दरल्या।
हम्म।
ಎದ್ರಕೊಂಡು ರಾತ್ರಿ ಮಧ್ಯರಾತ್ರಿ ಎದ್ಬಿಟ್ಟು ಒಂಥರ ಆಗ್ತೈತೆ ಒಂಥರ ಆಗ್ತೈತೆ, ಆಸೆ ಮಾಡ್ರಿ ಆಸೆ ಮಾಡ್ರಿ ಅಂತಾನೆ.
हम्म।
ಮತ್
बिल्ली बिल्ली को आंखें को मारा तो बिल्ली का आंखें मोटा मारने आता। हम्म मैं बिल्ली का आंखें एक मारे आता, आंखें बाहर मार लिया का आगा भगाने का या और आंख ऊपर चढ़ को दबा रहा, दिल दबा दबा काट को खा रहा।
ओ हाँ। हम्म। हम्म। अयो।
ರಾತ್ಕು ರೋರಾ ರೋರಾ.
कल तो भी आई थी कि साथ में? कल तो भी आई थी कि साथ में?
हूँ, आई थी आई थी आई थी, कुर्सी के ऊपर खाली कुर्सी के ऊपर बैठी थी का मुझे जरा भी हेल्प करी नहीं तो।
अयो, हेल्प करना है कि नहीं मत उसे पंप।
मैं अब जरा को तू आते।
हाँ।
ಹೂ, ಬೆಳ್ ಬೆಳಗ್ಗೆನೆ ಕ್ರಿಕೆಟ್ ಆಡ್ತಾ ಇದಾರೆ ನೋಡ್ರಿ ಇವರು. ನನ್ನ ಹತ್ರನೇ ಹೊಡಿತೀಯಲ್ಲೋ?
ए भै अब तगोरी हे ओए भाई नीचे से मारना नहीं मेरा ऊपर से मारना।
ಅಲ್ತು ನಿಂಗೆ ಕ್ಯಾಚ್ ಹಿಡಿಯಕ್ ಬರತ್ತಾ?
ए बोल। डाल डाल ले ನೀ ಹಲ್ಲು ಮಾಡ್ಕೊ ಮಾಡ್ಕೊಡ್ಬೇಕು.
ಹ್ಮ್ ಗುಡ್ ಬಾಯ್. ವೈಸಾ ಖೇಲ್ನಾ ಪಾಂಪು ಸೆ ಪಕಡ್ನೆ ಹೋನಾ ನಾ.
ಏಯ್ ಅಲ್ಟೋ इक्कीस पीस डालना, तीन चार पीछाना में डालना था, इक्कीस पीस बीच में डालना।
पकड़ने चाहता नहीं हम बिल्कुल।
ಟುಕ್ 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 ಅಂತ ಒಂದು ಶಾರ್ಟ್ ವಿಡಿಯೋ ಐತ್ ನೋಡು, ಅವ್ನು ಹೊಡಿಯೋದೆಲ್ಲ ಕಟ್ ಮಾಡಿ ಆ ಥರ ಹಾಕ್ಬೇಕು ಅಲ್ಲ. ಕಂಟಿನ್ಯೂಸ್ ಒಂದು.
ಅದು ಫೀಲ್ಡಲ್ಲಿ ಮಾಡ್ಬೇಕಿಲ್ಲ, ಫೀಲ್ಡಲ್ಲಿ ಮಾಡಿದ್ರೆ ಜೋರು ಹೊಡಿತಾನೆ.
ಹ್ಮ್
ए पीछे सिखा रही हूँ। अभी जा अभी जा। आ मेरा भी करो।
ಹ್ಮ್
ಒಂದು ಲೂಸ್ ಮೋಷನ್ ಮಾತ್ರ.
ದಾ
अभी और भी है नहीं मंजू दे बैग।
ಅಜ್ಜಿ ನೋಡ್ರಿ ನನಗೋಸ್ಕರ ಕಾಫಿ ಮಾಡ್ತಾ ಇದ್ದಾರೆ. ಅಜ್ಜಿ ಏನ್ ಸಮಾಚಾರ?
ಏನು ಸಮಾಚಾರ ಐತೆ?
ಸುಸ್ತು ಕಡಿಮೆ ಆಯ್ತಾ?
ಹಂಗೆ ಐತೆ, ಏನು ಮಾಡೋಣ? ಕಡಿಮೆ ಆದರೂ ಹಂಗೆ ಇರಬೇಕು, ಜಾಸ್ತಿ ಆಗಿದೆ ಇಲ್ದಿದ್ರು ಹಂಗೆ ಇರಬೇಕು.
ಗೃಹ ಪ್ರವೇಶ ನಿನ್ನೆ ಗ್ರ್ಯಾಂಡಾಗಿ ಆಯ್ತು. ಇವತ್ತು ಮಟನ್ ಊಟ.
ಯಾವ್ದು ಸರಿ.
ಒಳ್ಳೆ ಕಾಫಿ ಕುಡಿತಾ ಇದ್ದೀವಿ. ಬರ್ರಿ ಎಲ್ಲರೂ ಕಾಫಿ ಕುಡಿಯೋಣ. ಚೆನ್ನಾಗೈತೇನಜ್ಜಿ? ಬೆಳಗಿನ ಆಟ ಆಡಿ ಸುಸ್ತಾಯ್ತು ಅಂತೇಳಿ ಹಾಲು ಕುಡಿತಿದ್ದೀರಾ? ಮತ್ತು ಆಟ ಆಡೋದೇನಾ? ಅಲ್ತು
ಸುಸ್ತೈತೆ ಇದು.
ಇದ್ವಿ ಹೊಟ್ಟೆ ನೋತೈತೆ ಅಂತ ಹೇಳ್ಬಿಟ್ಟು ಇವತ್ತು ಅವ್ರ ಮಾವಂಗೂ ಹೊಟ್ಟೆ ನೋತೈತೆ ಅಂತ ಹೇಳ್ದೆ. ಅದಕ್ಕೆ ಕೆಂಡ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇಲ್ಲಿ ಸಿಟಿ ಆಗಿರೋದ್ರಿಂದ ಸೌದೆದು ಕೆಂಡ ಸಿಗಲ್ಲ, ಇಜ್ಜಿಲಿದ್ದಿದ್ರೆ ಕೆಂಡ ಮಾಡ್ಬೋದಿತ್ತು. ಹಾಗಾಗಿ ನಾನು ಚಿಪ್ಪಿಂದನೇ ಕೆಂಡ ಮಾಡ್ತಾ ಇದ್ದೀನಿ. ಈಗ ರಂಜು ಹಾಕಬೇಕು. ಆಲ್ಮೋಸ್ಟ್ ರಂಜು ಹಾಕಿದ್ರೆ ಹೊಟ್ಟೆ ನೋವು, ಬೇದಿ ಇದೆಲ್ಲ ಬೇಗ ಕಡಿಮೆ ಆಗುತ್ತೆ.
ಚೆನ್ನಾಗಿ ಉರಿತಾ ಇದೆ.
कोई को तो इसमें ऐसे रहता पाँव पाँव से मार के
ಈ ಥರ ಹುರಿದ್ರೆ ಮಾತ್ರ ಕೆಂಡ ತುಂಬ ಚೆನ್ನಾಗಾಗೋದು, ಚಿಪ್ಪಲ್ಲೂ ರಂಜು ಹಾಕ್ಬೋದು. ಇದೇ ಆಯ್ತು ನೋಡ್ರಿ. ಹೊಸತಂದ್ರೆ ಒಂದೆರಡು ದಿನ ಹಿಂಗೆ ಅದನ್ನ ಹಾಕ್ಕೊಂಡು ಓಡಾಡ್ತಿರ್ಬೇಕು. ಏನಕ್ಕೆ ಹಾಕ್ಕೊಂತಿರೋದು ಇವಾಗ ವಿಯಾನ?
फुटबॉल के अभी देखो क्या लिखना।
Capital letter A B C D, small letter A B C D, one to hundred numbers, uh I E अम्मा तक। विहान इतना सभी प्रैक्टिस करना आने के अंदर। हम्म जब एंट्रेंस टेस्ट को वो लिखा तीन सौ हमें जाकर थी बाजार को। आने टाइम क्या लेकर आना, क्या होना?
हम्म मुझे इसकी बना लिखने का कप आइसक्रीम।
ओके, सभी लिखे तो होता लेकर थी, सभी लिखे तो होता लेकर तुमसे। ओके, बाय बाय करना।
Bye bye.
ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಬೆಳಗ್ಗೆನೆ ತಿಂಡಿ ತಿಂದು ಬಟ್ಟೆ ಎಲ್ಲ ವಾಶ್ ಮಾಡಿ ಈಗ ಸಿಟಿಗೆ ಹೊರಡ್ತಾ ಇದ್ದೀವಿ. ಸಿಟಿಯಲ್ಲಿ ಒಂದು ಸ್ವಲ್ಪ ಕೆಲಸ ಇತ್ತು, ನಾನು ಮತ್ತು ಅಮ್ಮ ಹೋಗ್ತಾ ಇದ್ದೀವಿ ಸಿಟಿಗೆ. ಜಸ್ಟ್ ಬಂದ್ವಿ ಕೋರ್ಟ್ ಸರ್ಕಲ್ ಹತ್ರ. ಸೊ ಈಗ ಮುನ್ಸಿಪಾಲ್ಟಿಗೆ ಹೋಗಬೇಕು. ಅಲ್ಲಿ ಹೋಗಿ ಒಂದು ಸ್ವಲ್ಪ ಕೆಲಸ ಇದೆ, ಅಲ್ಲಿ ಕೆಲಸ ಮುಗಿಸ್ಕೊಂಡು ಹಾಗೇ ಬಂದ್ವಿ. ಬಂದ್ಬಿಟ್ಟು ಸ್ವಲ್ಪ ಕಬ್ಬಿನ ಹಾಲು ಕುಡಿಯೋಣ ಅಂಥೇಳಿ ಇಲ್ಲಿ ಕಬ್ಬಿನ ಜ್ಯೂಸ್ ಕುಡಿದ್ವಿ. ನಾವು ಯಾವಾಗಲೂ ಐಸ್ಲೆಸ್ಸೇ ಕುಡಿಯೋದು, ಬಿಸಿಲು ಜಾಸ್ತಿ ಅಲ್ಲ, ಸೊ ಹಾಗಾಗಿ ಕಬ್ಬಿನ ಹಾಲು ಜಾಸ್ತಿ ಕುಡಿತಾ ಇರ್ತೀವಿ. ಅದಾದಮೇಲೆ ನೆಕ್ಸ್ಟು ಕರೆಂಟ್ ಬಿಲ್ ಕಟ್ಟೋಣ ಅಂಥೇಳಿ ಕೆ ಇ ಬಿಗೆ ಬಂದ್ವಿ. ಇಲ್ಲಂತೂ ದೊಡ್ಡ ಲೈನೇ ಹತ್ತಿದೆ. ಹೆಚ್ಚು ಕಮ್ಮಿ ಸುಮಾರು ಅರ್ಧ ಮುಕ್ಕಾಲು ಗಂಟೆ ಲೈನಲ್ಲಿ ನಿಂತು ಕರೆಂಟ್ ಬಿಲ್ ಕಟ್ಟಿ ಹೋದ್ವಿ. ಮತ್ತೆ ದಾವತಿಗೆ ಹೋಗ್ತಾ ಇದ್ದೀವಿ. ನಿನ್ನೆ ವೆಜ್ ಇತ್ತು, ಇವತ್ತು ನಾನ್ ವೆಜ್ ಇದೆ. ಸೊ ಅಲ್ತು ರೆಡಿಯಾಗಿದ್ದಾಳೆ, ನಾವು ರೆಡಿ ಆಗಬೇಕಷ್ಟೇ ಇವಾಗ. ಮಧ್ಯಾಹ್ನ ಒಂದೂವರೆ ಆಗಿದೆ, ಬೇಗ ಊಟ ಮುಗಿಸ್ಕೊಂಡು ಬರ್ತೀವಿ. ಅಸೈನ್ಮೆಂಟ್ ಬರಿತಾ ಇದ್ದೀನಿ. ಫುಲ್ಲು ಮಳೆ ಮೋಡ ಆಗಿದೆ, ಮೋಸ್ಟ್ಲಿ ಈಗ ಮಳೆ ಬರಬಹುದು, ನೋಡೋಣ. ಅಸೈನ್ಮೆಂಟ್ ಬರ್ದು ಬೇರೆ ಮುಗಿಸ್ಬೇಕು. ಏ ವಿಯಾನ್ ಅಲ್ತು, ಇವ್ರದ್ದು ನೋಡ್ರಿ, ಇವ್ರದ್ದು ಇವನ್ ತಂಟೆ ಕೋರ, ಇವಳು ತಂಟೆ ಕೋರಿ. ಚೆನ್ನಾಗಿತ್ತು ಜೋಡಿ. ಕೊಡಪ್ಪ ಪೆನ್, ಅಸೈನ್ಮೆಂಟ್ ಬರೆಯಬೇಕು.
ಇದೆ ಇದಕ್ಕೆ ಹಾಕಿ.
ಎ ಬಿ ಸಿ ಡಿ ಬರದ್ರಾ? ನೀನು ಬರ್ದಿಯಾ?
ಹ್ಮ್.
ನಮ್ಮ ಗಿಡದಲ್ಲಿ ಇಷ್ಟು ಮೊಗ್ಗು ಬಿಟ್ಟಿದೆ ದುಂಡ್ಮಲ್ಗೆ. ಆ ಥರ ಒಂದು ಎರಡು ಮೂರು ಗಿಡ ಇತ್ತು ಅಂತಂದರೆ ಒಂದು ಕಾಲು ಕೆ ಜಿ ಅರ್ಧ ಕೆ ಜಿ ಆಗುತ್ತೆ ಡೈಲಿ.
ಈಗ ಟೈಮ್ ಬಂದ್ಬಿಟ್ಟು ನಾಲ್ಕೂವರೆ ಆಗಿದೆ ನೋಡ್ರಿ. ಈಗಲೇ ಇಷ್ಟೊಂದು ಮೋಡ ಆಗಿದೆ. ಬೆಳಗ್ಗಿಂದ ಸಂಜೆ ತನಕ ಎಷ್ಟು ಬಿಸಿಲು ಕಾದಿರುತ್ತೋ ಅದ್ರ ಸೇಮ್ ಅದರಷ್ಟೇ ಮಳೆ ಮೋಡ ಆಗಿರುತ್ತೆ. ಬಟ್ ಎರಡು ದಿನದಿಂದ ಏನು ಮಳೆ ಬಂದಿಲ್ಲ, ಆದರೆ ಈವ್ನಿಂಗ್ ಆದರೆ ಸಾಕು ಈ ಥರ ಮಳೆ ಮೋಡ ಆಗುತ್ತೆ. ಆದರೆ ಗಾಳಿ ಮಾತ್ರ ತುಂಬ ತಂಪಾಗಿ ಬೀಸ್ತಾ ಇದೆ. ನಮ್ಮ ಕಡೆ ಹೇಗೆ ಅಂತಂದರೆ ಈ ಥರ ಮಳೆ ಮೋಡ ಆಗಿ ಸ್ವಲ್ಪ ಗಾಳಿ ಎಲ್ಲ ಬೀಸ್ತಾ ಇದೆ ಅಂದರೆ ಈ ಥರ ಗಾಳಿಪಟ ಒಬ್ಬರಾದ್ಮೇಲೆ ಒಬ್ಬರು ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾರೆ. ನೋಡ್ರಿ, ಇಲ್ಲಿ ನಮ್ಮ ಮನೆ ಹಿಂದೆ ಆಲ್ರೆಡಿ ಎರಡು ಗಾಳಿಪಟ ಹಾರ್ತಾ ಇದೆ. ಹೀಗೆ ಒಂದ್ಸರಿ ಮಾಡಿ ಮೇಲೆ ಹೋಗಿ ನೋಡಿಬಿಟ್ರೆ ಪೂರ್ತಿ ಆಕಾಶದಲ್ಲಿ ಒಂದು ಹತ್ತು ಹದಿನೈದು ಗಾಳಿಪಟ ಅಂತೂ ಕಂಟಿನ್ಯೂಸ್ ಸಿಗತ್ತೆ. ನೋಡೋಣ, ನಾನು ಊರಿಗೆ ಹೋಗೋದ್ರೊಳಗೆ ಏನಾದರೂ ಈ ಥರ ಎಲ್ಲರೂ ಒಬ್ಬೊಬ್ಬರು ಮನೇಲಿ ಅವ್ರು ಗಾಳಿಪಟ ಹಾರಿಸಿದ್ರೆ ಅದನ್ನು ವೀಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಬಟ್ ಈಗ ಸದ್ಯಕ್ಕೆ ನನಗೆ ಇವೆರಡು ಸಿಕ್ತು. ಹ್ಞೂ ನೋಡ್ರಿ, ಇವ್ರು ಮಣ್ಣಲ್ಲಿ ಆಡ್ತಾ ಇದ್ದಾರೆ.
ಇದರಲ್ಲಿ ಇದು ಮಾಡಿ, ಇದರಲ್ಲಿ ಮಾಡಿ.
ನಾನು ಇವಾಗ ಯೂಟ್ಯೂಬಿಗೆ ವೀಡಿಯೋ ಮಾಡೋಕ್ಕೆ ಬಂದಿಲ್ಲ, ವಿಡಿಯೋ ಮಾಡಿ ನಾನೀಗ ತೋರ್ಸಕ್ಕೆ ಬಂದಿದ್ದೀನಿ ಮಣ್ಣಲ್ಲಿ ಆಡ್ತಾ ಇದ್ದಾರೆ ಅಂತ.
ಹ್ಮ್ ಹಾ ಹಾ
ಆಯ್ತು ತಡ್ರಿ, ಇವಾಗ ಈಗ ಪ್ರೂಫ್ ತೋರಿಸ್ತೀನಿ ನಾನೀಗ. ವಿಡಿಯೋ ಮೊಬೈಲ್ ತೊಗೊಂಡೋಗಿ ಮಣ್ಣಲ್ಲಿ ಆಡ್ತಾ ಇದ್ದಾರೆ. ವಾಟರ್ can ನೋಡ್ರಿ ಹಿಂಗಾಗೈತೆ ಅಂತೇಳಿ ಫುಲ್ ಕೊಚ್ಚೆ ಕೊಚ್ಚೆ ಇವಾಗ ಐತೆ ಅಲ್ತು. ತಡಿ, ವಿಡಿಯೋ ಹಿಂಗೆ ತಗೊಂಡೋಗಿ ತೋರಿಸ್ತೀನಿ. ಯಾರು ಬರಂಗಿಲ್ಲ, ಇಲ್ಲೇ ಕುತ್ಕೊಂಡಿರ್ಬೇಕು. ಅಮ್ಮ ಇಲ್ಲಿ ನೋಡ್ರಿ, ಇಲ್ಲಿ ಕೊಚ್ಚೆಲ್ಲಿ ಆಡ್ತಾ ಇದ್ದಾರೆ ಇವ್ರು ಮಣ್ಣಲ್ಲಿ. ನೋಡಮ್ಮ, ವಿಡಿಯೋ ಮಾಡಿದ್ದೀನಿ, ಬರ್ರಿ ಇಲ್ಲಿ ನೋಡ್ರಿ ಇಲ್ಲಿ. ಇಲ್ಲ ಇಲ್ಲ, ಯಾರು ಬರಂಗಿಲ್ಲ. ಈ ಒಬ್ರು ಕಳ್ಳರು ನಡ್ಕೊಂಡ್ ಬರ್ತಾ ಇದಾರೆ ಇಲ್ಲಿ, ಕೈಯೆಲ್ಲ ಮಣ್ಣಾಗೈತೆ, ಮಣ್ಣಲ್ಲಿ ಆಡ್ತಾ ಇದಾರೆ. ಮಲ್ಕೊಂಡಿದ್ದಾರೆ ಅಂದ ತಕ್ಷಣ ಹೋಗು ಹೆಂಗ್ ಮಣ್ಣಲ್ಲಿ ಆಡ್ತಾ ಇದಾರೆ ನೋಡ್ರಿ. ಇವಳೊಬ್ಳು ಬಂದ್ಲಿ ಇಲ್ಲಿ, ಕೈ ತುಂಬಾ ಮಣ್ಣಮ್ಮ.
हाथ धोने का तुम्हें
ನೈ ಹಾತ್ ದೋಲೇನಾ ಅಬ್ ದಿಖಾನ ನಾನಿ ಕೊಯ್ ಸಚ್.
हाथ धो।
ಹ್ಮ್ ಅಬ್ ಪ್ರೂಫ್ ದಿಖಾನ ನಾನಿ. ಚಲೋ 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 ನಾನಿ ಕನೆ ಚಲೋ ಭಾಗೋ ನಾನಿ ಕನೆ.
No, it's working.
नानी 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 नानी।
ಮೀಟಿಂಗ್ ಐತಲ್ಲ ಮಾಮಂಗಲ್ಲಿ, ಬಟ್ಟೆ ಎಷ್ಟು ಗಲೀಜು ಮಾಡ್ಕೊಂಡ್ರಿ ನೀವು? ಬ್ಯಾಟ್ ತಂದು ಕೊಡ.
ಈಗ ಟೈಮ್ ಬಂದ್ಬಿಟ್ಟು ಐದು ಗಂಟೆ ಆಗಿದೆ. ಐದು ಗಂಟೆಗೆ ಫುಲ್ ಕತ್ಲಾದಂಗೆ ಆಗ್ಬಿಟ್ಟಿದೆ ನೋಡ್ರಿ. ಅಂದರೆ ಒಂದು ಸ್ವಲ್ಪ ಬಿಸಿಲು ಬಿದ್ದಿದೆ, ಹಾಗೆ ಫುಲ್ಲು ಮಳೆ ಮೋಡ ಆಗಿದ್ದಕ್ಕೆ ಒಂಥರ ಕತ್ಲು ಥರ ಕಾಣ್ತಾ ಇದೆ. ಸೈಡಲ್ಲಿ ಬಿಸಿಲು ಬೀಳ್ತಾ ಇದೆ.
ಇಲ್ಲಿ ನೋಡಿ, ಈಗ ನಾನು ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗೆಲ್ಲ ಮಾಡಿ ಉಲ್ಟಾ ಹಾಕ್ತೀನಿ. ಹೆಂಗ್ ಬರ್ತದೆ ನೋಡಿ ಈಗ. ನೋಡಿ ಹೆಂಗ್ ಬಂತು.
ಬಾಕ್ಸ್ ಥರ ಬಂತಾ?
ಹ್ಮ್
ಒಟ್ಟು ಗಲೀಜ್ ಮಾಡಕ್ ನಿಸ್ಸೀಮ್ರಲ್ಲ ನೀವಿಬ್ರು.
ಹ್ಮ್ ಹಂಗೆ ಹಂಗೆ.
ಹಾ, ಈಗ ಆ ಸೊಪ್ಪನ್ನೆಲ್ಲ ತಗೊಂಡೋಗಲ್ಲ ಅಜ್ಜಿ ಕಸ ಗುಡ್ಸೈತೆ. ಹಾ, ಅಲ್ಲಿ ತಳಗೆಲ್ಲ ಹಾಕ್ಬೇಕೀಗ.
ಹ್ಮ್
ಹೌದಾ? ನೀನು ಅದಕ್ಕೆಲ್ಲ ಜೋಡಿಸ್ಕೊಂತಿದೀಯಾ?
ಹ್ಮ್
ಹಾ, ಒಣಗ್ಲಿ ಅಂತೇಳಿ ಇಲ್ಲಿ ಹಾಕಿದ್ರೆ ಕಟ್ಗೆನ, ಅದರಿಂದ ನುಗ್ಗೆ ಸೊಪ್ಪೆಲ್ಲ ಬಿಡಿಸಿ ಅಲ್ಲಿ ಕೆಳಗೆ ಈಗ ನೀರಲ್ಲಿ ಆಡ್ಬೇಕು, ಅಡುಗೆ ಮಾಡ್ಕೊಂಡು ತಿನ್ಬೇಕು ಇವ್ರ ಇವ್ರಿಬ್ರೀಗ.
ಇಲ್ಲ, ಏ ನೀರಲ್ಲಿ ತಣಿಯಲ್ಲ, ಹಂಗೆ ಇಲ್ಲ, ಸ್ವಲ್ಪ ಇದ್ರಲ್ಲಿ ನೀರ.
ಮತ್ತೆ ಹ್ಞೂ ಬರ್ರಿ, ತಳಗೆ ಬರ್ರಿ. ನಾನಿಲ್ಲಿ ಮತ್ತೆ ಅಸೈನ್ಮೆಂಟ್ ಕಂಟಿನ್ಯೂ ಮಾಡ್ತಾ ಕೂತಿದ್ದೀನಿ. ನನ್ನ ಜೊತೆಗೇನೆ ಇವರು A B C D I E ಎಲ್ಲ ಬರೀತವ್ರೆ. ಏನಕ್ಕೆ ಬರೀತವ್ರೆ ಇಷ್ಟು ಸೀರಿಯಸ್ ಆಗಿ ಅಂತಂದರೆ, ನಾಳೆ ಎಂಟ್ರೆನ್ಸ್ ಟೆಸ್ಟ್ ಕೊಡಬೇಕಲ್ಲ ಅಲ್ಲಿ ಅಡ್ಮಿಷನ್ನಿಗೆ, ಅದಕ್ಕೋಸ್ಕರ. ಸೊ ಆಗಲೇ ಮೊಗ್ಗು ಬಿಡಿಸಿಟ್ಟಿದ್ವಲ್ಲ ನೋಡಿ, ಒಂದು ಏಳು ಎಂಟು ಗಂಟೆ ಆಗಿದೆ, ಎಷ್ಟು ಚೆನ್ನಾಗಿ ಅರಳಿದೆ ದುಂಡು ಮಲ್ಲಿಗೆ. ಸೊ ಈ ಥರ ನೈಟೇ ಬಿಡಿಸಿಟ್ರೆ ತುಂಬ ಚೆನ್ನಾಗಿ ಇರುತ್ತೆ, ಬೆಳಗ್ಗೆ ಆಗಿಬಿಟ್ರೆ ತುಂಬ ಅರಳು ಬಿಡುತ್ತೆ. ನೋಡಿ, ಬರೀ ಒಂದು ಗಿಡದ್ದು ಇಷ್ಟೊಂದು ಹೂ ಬಂದಿದೆ, ಒಂದು ಸ್ವಲ್ಪ ಅರಳಿದೆ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ನೋಡಿ. ಸೊ ಈವ್ನಿಂಗ್ ಧಾರಾವಾಹಿ ಎಲ್ಲ ನೋಡಿದ್ಮೇಲೆ ನಮ್ಮ ಅಜ್ಜಿ ಈ ಥರ ಮಲ್ಕೊಂಡ್ಬಿಡ್ತಾರೆ ಹಿಂಗೆ ಧಾರಾವಾಹಿ ನೋಡ್ತಾ ನೋಡ್ತಾ. ಸೊ ಈಗ ನೈಟ್ ಏಯ್ಟ್ ತರ್ಟಿ ಆಗಿದೆ, ನಾವು ಊಟ ಎಲ್ಲ ಮುಗಿಸ್ಕೊಂಡು ಮಲ್ಕೊಂಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿ ತನಕ ಟೇಕ್ ಕೇರ್, ಬಾಯ್.